ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಮ್ಮೆ ಆ, ನಮ್ಮ ಉಳ್ಳಾಗಡ್ಡಿ ಮಾಹಿತಿ ತಗೊಂಡ್ ಬಂದಿದ್ದೀವಿ. ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಯಾರಾದರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಿಂದ ನಮ್ಗೆ ಅದೇನಾಗುತ್ತೆ, ಮೋಟಿವೇಶನ್ ಆಗುತ್ತೆ. ಮತ್ತೆ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ನಮ್ಗೆ ಒಂದು ಖುಷಿ ಆಗುತ್ತೆ. ಹಾ, ನಮ್ಮ ಪ್ರೇಕ್ಷಕರ ಅಥವಾ ನಮ್ಮ ವೀಕ್ಷಕರ, ನಮ್ಮ ಫಾಲೋವರ್ಸ್ ಎಷ್ಟು ಜನ ನೋಡೋವಂತಾರ ಅನ್ನೋದು ಖುಷಿ ಕೊಡುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ತಾ ನಾವು ನೇರವಾಗಿ ಉಳ್ಳಾಗಡ್ಡಿ ಮಾಹಿತಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡ. ಮಾರ್ಕೆಟಲ್ಲಿ ಏನು ರೇಟ್ ನಡೀತಾ ಇದೆ, ಆ, ಹೊಳ್ಳೆ ಬಾಂಗ್ಲಾದೇಶ ಬಾರ್ಡರ್ ಕತೆ ಏನಾಗಿದೆ. ಇನ್ನೊಂದು ಏನಪ್ಪಾ ಅಂದ್ರೆ ದಸರಾ ಹಬ್ಬ ಆಯಿತು, ದೀಪಾವಳಿ ಹಬ್ಬ, ಇನ್ನು ಮಂಗಳವಾರ ದೀಪಾವಳಿ ಹಬ್ಬ ಇಪ್ಪತ್ತೊಂದನೇ ತಾರೀಕು. ಇನ್ನು ಅದಾದ್ಮೇಲೆ ಯಾವ ಹಬ್ಬ ಅದಾವು ಹಂಗೆ ಯೂಟ್ಯೂಬ್ ಚಾನಲ್ ತುಂಬಾ ನೋಡ್ತಾ ಇರ್ತೀರಾ. ದಸರಾ ಹಬ್ಬ ಆದ್ಮೇಲೆ ಉಳ್ಳಾಗಡ್ಡಿ ರೇಟ್ ಹತ್ತತಿ, ಆಮೇಲೆ ದೀಪಾವಳಿ ಆದ್ಮೇಲೆ ಉಳ್ಳಾಗಡ್ಡಿ ರೇಟ್ ಹತ್ತತಿ. ಹಿಂಗೆ ನೋಡುವವರಿಗೆ ರೈತರಿಗೆ ಹೇಳ್ತಾನೆ ಇರ್ತಾರ. ಬಟ್ ಅದು ಹತ್ತಿತ್ತು ಇಲ್ಲ ಅಂತ ಆ ಮಾರ್ಕೆಟ್ ಅಲ್ಲಿರುವ ಉಳ್ಳಾಗಡ್ಡೆ ಆಗಲಿ ಬೆಲೆ ಆಗಲಿ ಯಾರಿಗೂ ಮುಂಚಿತವಾಗಿ ಯಾರಿಗೂ ಹೇಳಕ್ಕಾಗಲ್ಲ. ಯಾಕಂದ್ರೆ ಎಷ್ಟು ಮಾಲ್ ಇದೆ, ಎಷ್ಟು ಸ್ಟಾಕ್ ಇದೆ, ರೈತರಿನ್ನು ಎಷ್ಟು ಆ ಹೊಲದಲ್ಲಿ ಉಳ್ಳಾಗಡ್ಡಿ ಹಾಕಿದಾರೆ ಅನ್ನೋದು ಸಂಪೂರ್ಣವಾದ ಮಾಹಿತಿ ಯಾವುದೇ ರೀತಿ ಎಲ್ಲರಿಗೂ ಸಂಪೂರ್ಣವಾದ ಮಾಹಿತಿ ಸಿಕ್ಕಿರುವುದಿಲ್ಲ. ಸುಮ್ಮ ಒಂದು ಅಂದಾಜು ಮ್ಯಾಗ ರೇಟ್ ಅಥವಾ ಪ್ರೈಸ್ ಹೇಳ್ತಿರ್ತಾರ. ಆ, ಅದೇ ರೀತಿಯಾಗಿ ಯಾವ ಮಾರ್ಕೆಟಲ್ಲಿ ಏನೇನು ರೇಟ್ ಆಗಿದೆ, ಬೆಲೆ ನಡೀತಾ ಇದೆ ಅಂತ ನೋಡೋದಾದ್ರೆ ನೋಡೋಣ ಒಂದೊಂದು. ನಾವು ಕೂಡ ಆ, ಬೇರೆ ಬೇರೆ ಮಾಧ್ಯಮ ಮುಖಾಂತರ ನಾವು ಆ ಬಾ ಉಳ್ಳಾಗಡ್ಡಿ ಬೆಲೆಯನ್ನ ತೆಗೆದ್ಬಿಟ್ಟು ನಿಮ್ಗೆ ಹೇಳ್ತಿರ್ತೀವಿ. ಬಟ್ ಫಿಕ್ಸ್ ಇದೇ ರೇಟ್ ನಡೀತಾ ಇದೆ. ನೀವು ನಾವು ಹೇಳೋದು ಹದಿನೈದು ನೂರು, ಬಟ್ ನೀವು ಮಾರ್ಕೆಟಿಗೆ ಹೋಗಿರ್ತೀರಿ, ಅಲ್ಲಿ ಐದ್ನೂರು ಆಗಿರ್ತಾವ ರೇಟ್. ಏನು ಸರ್, ನಿಮ್ಮ ಯೂಟ್ಯೂಬ್ ನೋಡಿ ನಾವು ಉಳ್ಳಾಗಡ್ಡಿ ತೊಗೊಂಡೋದ್ವಿ, ಬಟ್ ಅಲ್ಲಿ ಹೋಗಿ ನೋಡಿದ್ರೆ ಐದ್ನೂರು ರೂಪಾಯಿ ಕ್ವಿಂಟಲ್ ಮಾರಿದೆ. ಇಲ್ಲಿ ಅದೇ ಮಾರ್ಕೆಟಲ್ಲಿ ಹದಿನೈದು ನೂರು ರೂಪಾಯಿನೂ ಆಗಿರ್ತಾವು. ಯಾರಂದ್ರೆ ಅಗದಿ ಒಳ್ಳೆ ಕ್ವಾಲಿಟಿ ಸೇಪ್ ದುಂಡು ಸೈಜ್ ಒಂದು ಶುದ್ಧವಾದ ಉಳ್ಳಾಗಡ್ಡಿ ಒಣಗಿದ ಗಡ್ಡಿ ಇತ್ತಂದ್ರೆ ಅಲ್ಲಿ ಯಾವುದೋ ಒಬ್ಬ ರೈತರ ಹದಿನೈದು ನೂರು ರೂಪಾಯಿನೂ ರೇಟ್ ಹತ್ತಿರ್ತೈತಿ. ಬಟ್ ಆ ರೈತರು ಕೂಡ ಅವರ ಕನಿಷ್ಠ ಗರಿಷ್ಠ ಮಧ್ಯಮ ಗರಿಷ್ಠ ಅಂತ ಹೇಳಿ ರೇಟ್ ಅವರು ನಾ ಹಂತ ಹಂತವಾಗಿ ಬೇರೆ ಬೇರೆ ಆ, ಬೆಲೆಯಲ್ಲಿ ನೀವು ನೋಡ್ತಾ ಇರ್ತೀರಿ, ಮಾರಿರ್ತಾವ. ಬಟ್ ನಿಮ್ಮ ಉಳ್ಳಾಗಡ್ಡಿ ಯಾವ ರೀತಿ ಕ್ವಾಲಿಟಿ ಆಗಿರ್ತೈತಿ, ನಿಮಗೆ ಕೂಡ ರೇಟ್ ಆಗಿರ್ತೈತಿ. ಇನ್ನು ನೇರವಾಗಿ ಪ್ರೈಸ್ ನೋಡ್ಕೊಂತ ಹೋಗ್ಬಿಡೋಣ. ಬಾಗಲಕೋಟೆಯಲ್ಲಿ ಕ್ವಿಂಟಲಿಗೆ ಆರುನೂರು ರೂಪಾಯಿ ಮಾರಿದೆ. ಆ, ಕನಿಷ್ಠ ಅಂದ್ರ ಅತಿ ಕಡಿಮೆ ಬೆಲೆಯಲ್ಲಿ ಅಂದ್ರೆ ಆರುನೂರು ರೂಪಾಯಿ, ಅತಿ ಆ, ದೊಡ್ಡ ಅಂದ್ರೆ ಗರಿಷ್ಠ ಬೆಲೆಯಲ್ಲಿ ಹದಿನೈದು ರೂಪಾಯಿವರೆಗೆ ಕೂಡ ಕ್ವಿಂಟಲಿಗೆ ಮಾರಿದೆ. ಇನ್ನು ಮಹಾರಾಷ್ಟ್ರದ ಕೊಲ್ಲಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಕ್ವಿಂಟಲಿಗೆ ನಾಲ್ಕುನೂರು ರೂಪಾಯಿಂದ ಹದಿನೆಂಟುನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ಇನ್ನು ಬಾದಾಮಿಯಲ್ಲಿ ಎಂಟುನೂರು ರೂಪಾಯಿಂದ ಹಿಡಿದು ಹದಿನೈದು ನೂರು ರೂಪಾಯಿವರೆಗೆ ಕ್ವಿಂಟಲ್ಗೆ ಮಾರ್ತಾ ಇದೆ.
ಇನ್ನು ಬಿಜಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ನಾಲ್ಕುನೂರು ರೂಪಾಯಿಂದ ಹಿಡಿದು ಹದಿನಾರು ನೂರು ರೂಪಾಯಿವರೆಗೂ ಮಾರಿದೆ. ನಾಲ್ಕುನೂರು ರೂಪಾಯಿಂದ ಹದಿನಾರು ನೂರು ರೂಪಾಯಿ. ಹುಬ್ಳಿ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ ಎರಡು ನೂರು ರೂಪಾಯಿಂದ ಹಿಡಿದು ಹದಿನೈದು ನೂರವರೆಗೆ ಮಾರಿದೆ. ನೋಡಿ ಇಲ್ಲಿ ಅತಿ ಕಡಿಮೆ ಬೆಲೆ ಅಂದ್ರೆ ಎರಡು ನೂರು ಕ್ವಿಂಟಲಿಗೆ. ಎರಡು ನೂರು ಅಂದ್ರೆ ರೈತರ ಪರಿಸ್ಥಿತಿ ಭಾಳ ಗಂಭೀರ ಐತೆ. ಯಾಕಂದ್ರೆ ಎರಡು ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಮಾರಿದೆ ಅಂದ್ರೆ ಯಾವ ಮಟ್ಟಕ್ಕೆ ಪರಿಸ್ಥಿತಿ ಇದೆ ಅಂದ್ರೆ ಈ ಸದ್ಯ ಮಟ್ಟಿಗೆ ಹಾಕಿದಂಥ ಖರ್ಚಿನ ರೊಕ್ಕ ಕೂಡ ಬರುದಿಲ್ಲ. ಅಷ್ಟೊಂದು ಆ ಲುಕ್ಷಾನಲ್ಲಿ ರೈತರು ಇದಾರಂತಾನೆ ಹೇಳ್ಬೋದು. ಇವತ್ತಿನ ಮಾರುಕಟ್ಟೆ ಬೆಲೆ ನೋಡಿದಾಗ ಒಂದು ಮಿನಿಮಮ್ ನಮಗೆ ಮೂರು ಸಾವಿರ ರೂಪಾಯಿ ಬೆಲೆ ಹತ್ತಿದಾಗ ಮಾತ್ರ ಅದೊಂದು ಎವರೇಜ್ ನಮ್ಗೆ ಲಾಭ ಆಗುತ್ತೆ ಹೊರತಾಗಿ ಎರಡು ಸಾವಿರ ರೂಪಾಯಿ ಮಾರಿದ್ರು ಕೂಡ ಯಾವುದೇ ರೀತಿಯ ಉಳ್ಳಾಗಡ್ಡಿ ಲಾಭ ಆಗುದಿಲ್ಲ. ಯಾಕಂದ್ರೆ ಒಂದು ಕ್ವಿಂಟಲ್ಗೆ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಮಿನಿಮಮ್ ಐದುನೂರರಿಂದ ಆರ್ನೂರು ರೂಪಾಯಿ ಖರ್ಚಾಗುತ್ತೆ. ಅದನ್ನ ಹೆಚ್ಚಕ್ಕಾಗಲಿ, ಅದನ್ನ ಒಣಗಿಸೋಕ್ಕಾಗಲಿ, ಹೊಳ್ಳಿ ಅದನ್ನ ಒಂದು ಪಿ ಸಿ ತಂದು ತುಂಬಕ್ಕಾಗಲಿ, ಒಂದು ಆಳಿನ ಪಗಾರ ಆಗಲಿ, ಹೊಳ್ಳಿ ಅದನ್ನ ಬೀಜ ಗೊಬ್ಬರ ಅದಕ್ಕೆ ನೀರು ಹಾಯಿಸಿದ್ದಾಗಲಿ, ಪ್ರತಿಯೊಂದು ಅವನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಆರುನೂರು ಏಳ್ನೂರು ರೂಪಾಯಿ ಒಂದು ಖರ್ಚು ಬರುತ್ತೆ. ಬಟ್ ಬೆಲೆ ನೋಡಿದರೆ ಎರಡು ನೂರು ರೂಪಾಯಿ ಅವರಿಗೆ ಮಾರ್ತದೆ ಅಂದ್ರೆ ರೈತರ ಪರಿಸ್ಥಿತಿ ತುಂಬಾ ಮಿತಿ ಮೀರಿ ಕೈ ಮೀರಿ ಹೋಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಉಳ್ಳಾಗಡ್ಡಿ ಹೆಚ್ಚಿದ್ರೆ ಕಣ್ಣೀರು ಬರ್ತಾವ ಅಂತ ಹೇಳ್ತಾ ಇರ್ತಾರ. ಬಟ್ ಇವಾಗ ಉಳ್ಳಾಗಡ್ಡಿ ಮಾರುಕಟ್ಟೆಗೆ ತಗೊಂಡು ಹೋದ್ರು ಕೂಡ ಕಣ್ಣೀರು ಬರ್ತಾ ಇದಾವ ಅಂತಾನೆ ಹೇಳ್ಬೋದು ಇವತ್ತಿನ ಆ ಬೆಲೆ ನೋಡಿದ್ರೆ. ಇವತ್ತಿನ ಎಲ್ಲ ಕಂಟಿನ್ಯೂ ಬೆಲೆನೇ ಆ ತರ ಡೌನ್ ಇದೆ. ಯಾವುದು ಕೂಡ ಯಾವಾಗಲೂ ಜಂಪ್ ಆಗಲೇ ಇಲ್ಲ ಈ ವರ್ಷ. ಅದಕ್ಕೆ ಹಲವಾರು ಕಾರಣಗಳದಾವು. ಅವು ಕಾರಣಗಳನ್ನ ನಾವು ಡಿಸ್ಕಸ್ ಮಾಡೋಣ ನೆಕ್ಸ್ಟ್. ಇನ್ನು ಅದೇ ರೀತಿಯಾಗಿ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ನಾಲ್ಕುನೂರು ರೂಪಾಯಿಂದ ಹದಿನೆಂಟುನೂರು ರೂಪಾಯಿವರೆಗೆ ಮಾರ್ತಾ ಇದೆ. ಇನ್ನು ಬಿಜಾಪುರ ಮಾರುಕಟ್ಟೆಯಲ್ಲಿ ಮೂರ್ನೂರು ರೂಪಾಯಿಂದ ಹದಿನಾರು ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಚಿತ್ತಾಪುರ ಮಾರುಕಟ್ಟೆ ನೋಡೋದಾದ್ರೆ ಒಂದೂರ ಎಪ್ಪತ್ತು ರೂಪಾಯಿ ಕ್ವಿಂಟಲ್ ಇಂದ ಹದಿನೇಳು ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಅಂತೆ. ಇನ್ನು ಮಡಿಕೇರಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಒಂದ್ನೂರು ರೂಪಾಯಿಂದ ಹಿಡಿದು ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ಇನ್ನು ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಎರಡ್ನೂರು ರೂಪಾಯಿಂದ ಹಿಡಿದು ಹದಿನಾರು ನೂರು ರೂಪಾಯಿವರೆಗೂ ಉಳ್ಳಾಗಡ್ಡಿ ಮಾರ್ತಾ ಇದೆ. ಇನ್ನು ದೊಡ್ಡಬಳ್ಳಾಪುರ ನೋಡೋದಾದ್ರೆ ಎರಡ್ನೂರು ರೂಪಾಯಿಂದ ಹಿಡಿದು ಹದಿನೈದು ನೂರುವರೆಗೂ ಕೂಡ ಮಾರ್ತಾ ಇದೆ. ಇನ್ನು ಸಾಗರ್ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ ಎರಡ್ನೂರು ರೂಪಾಯಿಂದ ಹಿಡಿದು ಅಲ್ಲಿ ಕೂಡ ಹದಿನೇಳು ನೂರ ಅರವತ್ತು ರೂಪಾಯಿವರೆಗೆ ಮಾರ್ತಾ ಇದೆ. ಹಾನಗಲ್ ಮಾರುಕಟ್ಟೆಯಲ್ಲಿ ಎರಡ್ನೂರ ಮೂವತ್ತು ರೂಪಾಯಿಂದ ಹಿಡಿದು ಹದಿನೆಂಟುನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ಇನ್ನು ಲಾಸ್ಟ್ ಒಂದು ಹಾವೇರಿ ಮಾರುಕಟ್ಟೆ ನೋಡೋದಾದ್ರೆ ಒಂದೂರ ಎಪ್ಪತ್ತೊಂಬತ್ತು ರೂಪಾಯಿ ಕನಿಷ್ಠ ಕ್ವಿಂಟಲ್ ಬೆಲೆ, ಗರಿಷ್ಠ ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ. ನೋಡಿ, ಉಳ್ಳಾಗಡ್ಡಿ ಇಷ್ಟೊಂದು ಕಮ್ಮಿ ಆಗಕ್ಕ ಮೇನ್ ಕಾರಣ ಏನಪ್ಪಾ ಅಂದ್ರೆ ಬಾಂಗ್ಲಾದೇಶ ಬಾರ್ಡ್ರ್, ಶ್ರೀಲಂಕಾ ಬಾರ್ಡ್ರ್.
ಒಂದು ಕಾರಣ ಆದ್ರೆ, ಇನ್ನೊಂದು ಕಾರಣ ತುಂಬ ರೈತರು ಉಳ್ಳಾಗಡ್ಡಿ ಈ ಸಲ ಏನು ಮಾಡಿಬಿಟ್ಟಿದ್ದಾರೆ, ಜಾಸ್ತಿ ಹಾಕಿದ್ದಾರೆ. ಜಾಸ್ತಿ ಯಾಕೆ ಹಾಕಿದಾರಪ್ಪ ಅಂತ ನೀವು ಕೇಳ್ಬೋದು. ಹೋದ ವರ್ಷ ಮೂರು ಸಾವಿರದಿಂದ ನಾಲ್ಕು ಸಾವಿರ, ನಾಲ್ಕು ಐದು ಐದು ಆರು ಸಾವಿರ ರೂಪಾಯಿವರೆಗೂ ಕೂಡ ಮಾರ್ತೀವಿ ಉಳ್ಳಾಗಡ್ಡಿ. ಮ್ಯಾಕ್ಸಿಮಮ್ ನಾಲ್ಕೂವರೆ ಸಾವಿರ ಅಂಕರ ಮಾರಿದೆ ಹೋದ ವರ್ಷ ಉಳ್ಳಾಗಡ್ಡಿ. ಆದ ಕಾರಣ ರೈತರು ಏನು ಮಾಡಿದ್ರು, ಯಾರೋ ಒಂದು ಮೂರು ಎಕರೆ ನಾಲ್ಕು ಎಕರೆ ಹಾಕ್ಯಾರ, ಹತ್ತು ಲಕ್ಷ ಹದಿನೈದು ಲಕ್ಷ ಗಂಟ್ಲೆ ಏನು ಮಾಡಿದ್ರ ಇನ್ಕಮ್ ಮಾಡ್ಕೊಂಡ್ರು ಹೋದ ವರ್ಷ. ಅದನ್ನು ಕಂಡು ಎಲ್ಲ ರೈತರು ಏನು ಮಾಡಿದ್ರು, ಒಂದೇ ವರ್ಷಕ್ಕೆ ನಾವೆಲ್ಲರೂ ಸಾವ್ಕಾರ ಆಗೋಣ ಅಂತ ಬಹಳ ರೈತರು ಏನು ಮಾಡ್ಬಿಟ್ರ, ಉಳ್ಳಾಗಡ್ಡಿ ಈ ವರ್ಷ ಹಾಕಿದ್ರು. ಬರೀ ಕರ್ನಾಟಕದಲ್ಲಿ ಹಾಕೋದ್ರಿಂದ ಯಾವುದೇ ರೇಟಿಗೆ ಎಫೆಕ್ಟ್ ಕೊಡೋದಿಲ್ಲ. ತುಂಬಾ ರಾಜ್ಯದಲ್ಲಿ ಹಾಕಿದ್ದಾರೆ. ನಮ್ಮ ಕರ್ನಾಟಕದ ಆನಿಯನ್ನ ಬೇರೆ ರಾಜ್ಯಕ್ಕೆ ಹೋಗಿ ಬೇರೆ ದೇಶಕ್ಕೆ ಹೋದ್ರೆ ಮಾತ್ರ ರೇಟ್ ಹತ್ತವು. ನಮ್ಮ ಉಳ್ಳಾಗಡ್ಡಿ ನಮ್ಮ ಮಾರ್ಕೆಟ್ನಾಗ ಮಾರಿದ್ರೆ ಯಾವತ್ತೂ ರೇಟ್ ಬರುದಿಲ್ಲ ಅದು. ಯಾಕಂದ್ರೆ ತುಂಬಾ ಅರಿವಲ್ಲಿ ಜಾಸ್ತಿ ಇದ್ದಾಗ, ತುಂಬಾ ಉತ್ಪಾದನೆ ಜಾಸ್ತಿ ಇದ್ದಾಗ ರೇಟ್ ಯಾವಾಗಲೂ ಜಾಸ್ತಿ ಆಗಕ್ಕೆ ಚಾನ್ಸ್ ಇಲ್ಲ. ಇನ್ನೊಂದಂದ್ರೆ ಈ ಸಲ ಮಳೆಯಾಗಿ ಎಷ್ಟು ಉಳ್ಳಾಗಡ್ಡಿ ಏನದು ಕೆಟ್ಟಿದಾವು. ಬಟ್ ಅಷ್ಟು ಕೆಟ್ಟರು ಕೂಡ ಉಳ್ಳಾಗಡ್ಡಿ ರೇಟ್ ಅಥವಾ ಬೆಲೆ ಜಾಸ್ತಿ ಆಗಲೇ ಇಲ್ಲ ಲಾಸ್ಟ್ವರೆಗೂ. ಇನ್ನೊಂದೇನಪ್ಪ ಅಂದ್ರೆ ನಮ್ದು ಬಾಂಗ್ಲಾದೇಶ್ ಬಾರ್ಡರ್ ಇನ್ನೂ ಯಾಕೆ ಓಪನ್ ಆಗವಲ್ಲಪ್ಪ ಅಂದ್ರೆ, ಬಾಂಗ್ಲಾದೇಶದ ಸಂಬಂಧ ನಮ್ಮ ಸಂಬಂಧ ಈಗಿನ ಒಂದು ಮಟ್ಟಿಗೆ ಏನಾಗಿದೆಪ್ಪ ಅಂದ್ರೆ ಸರಿಯಾಗಿಲ್ಲ. ಬಾಂಗ್ಲಾದೇಶ ಭಾರತ ದೇಶದ ಸಂಬಂಧ ಸರಿ. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬೇರೆ ಆ ದೇಶದಿಂದ ಅವರು ಆಮದು ಮಾಡ್ಕೊಂತ ಇದ್ದಾರೋ, ಏನ್ ಮಾಡ್ತಾ ಇದಾರೆ ಅಂತ ನಮ್ಮ ಸಂಪೂರ್ಣವಾದ ಮಾಹಿತಿ ಅಲ್ಲಿದ್ದ ನಮಗೆ ತಿಳಿದಿದೆ. ನಮ್ಮ ದೇಶದಿಂದ ಆ ಬಾಂಗ್ಲಾದೇಶಕ್ಕೆ ಯಾವುದೇ ರೀತಿಯ ಆನಿಯನ್ ಹೋಗ್ತಾ ಇಲ್ಲ. ಹೋದ್ರೂ ಕೂಡ ಬೇರೆ ತರಕಾರಿ ಹೋಗ್ತಾ ಇದೆ ಅಷ್ಟೇ, ಬಟ್ ಉಳ್ಳಾಗಡ್ಡಿ ಆ, ಹೋಗ್ತಾ ಇಲ್ಲ. ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ ಬಾಂಗ್ಲಾದೇಶದಲ್ಲಿ ಕೂಡ ಉಳ್ಳಾಗಡ್ಡಿ ಸ್ಟಾಕ್ ಮಾಡಿದಾರೆ, ಮಾಡಿ ಇಟ್ಕೊಂಡಿರ್ತಾರಲ್ಲ, ಆ ಉಳ್ಳಾಗಡ್ಡಿ ಅವ್ರು ಏನ್ ಮಾಡ್ತಿರ್ತಾರೆ ಮಾರ್ತಾರೆ. ಬಟ್ ಅಲ್ಲಿ ಎಪ್ಪತ್ತು ರೂಪಾಯಿವರೆಗೂ ಉಳ್ಳಾಗಡ್ಡಿ ರೇಟ್ ಇದೆ. ಅರವತ್ತು ರೂಪಾಯಿ ಅಂತ ಹಿಡಿದು ಎಪ್ಪತ್ತು ರೂಪಾಯಿವರೆಗೂ ಉಳ್ಳಾಗಡ್ಡಿ. ನೀವು ಕೂಡ ಗೂಗಲ್ ಸರ್ಚ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೆ ಅಷ್ಟು ಉಳ್ಳಾಗಡ್ಡಿ ರೇಟ್ ಇದ್ರು ನಮ್ಮ ದೇಶದಿಂದ ಯಾಕೆ ಆಮದು ಮಾಡ್ಕೊಂತ ಇಲ್ಲ ಅಂತ ಅನ್ನೋದು ಎಲ್ಲರಿಗೂ ಪ್ರಶ್ನೆಯಾಗೇನೆ ಉಳಿದಿದೆ. ಬಟ್ ನಮ್ಮ ಈ ಕಡೆ ಅಫ್ಘಾನಿಸ್ತಾನ ನೋಡಿದ್ರೆ ಅಲ್ಲಿಯೂ ಕೂಡ ನಮಗ ಅವರ ಸಂಬಂಧ ಚಲೋ ಇದೆ. ಬಟ್ ನಮಗ ಅವ್ರಿಗೆ ಇವಾಗ ಅಲ್ಲಿ ಕೂಡ ಯುದ್ಧಗಳದು ಈ ವರ್ಷ ಪೂರಾ ಪಾಕಿಸ್ತಾನದ ಜೊತೆ ಯುದ್ಧ, ಅಫ್ಘಾನಿ ಅಫ್ಘಾನಿಸ್ತಾನ ಪಾಕಿಸ್ತಾನ ಈಗ ಯುದ್ಧ ನಡೀತಾ ಇದೆ. ಇನ್ನ ನೇಪಾಳದಲ್ಲಿ ಒಂದು ದಂಗೆ, ಆ ಅಲ್ಲಿ ಕೂಡ ಒಂದು ದಂಗೆ ದಂಗೆಯಾಗಿ ಅಲ್ಲಿ ಪ್ರಧಾನಿಯನ್ನು ಕೂಡ ಇಳಿಸಿದ್ರು. ಇನ್ನೊಂದು ಬಾಂಗ್ಲಾದೇಶದ ಪ್ರಧಾನಿಯನ್ನು ಕೂಡ ಚೇಂಜ್ ಮಾಡಿದ್ರ. ಇವೆಲ್ಲಾ ಗಲಾಟೆಗಳಿಂದ ರಾಜಕೀಯ ಸ್ಥಿರತೆ ಅಥವಾ ಯಾವುದೇ ಒಬ್ಬ ಪ್ರಧಾನಿ ಸ್ಥಿರವಾಗಿ ಇರೋದ ಕಾರಣ ಅಲ್ಲಿ ವ್ಯಾಪಾರಗಳ ಸಂಬಂಧಗಳನ್ನು ಏರುಪೇರಾಗ್ತವೆ. ಬೇರೆ ದೇಶದಿಂದ ವ್ಯಾಪಾರ ಮಾಡೋದಾಗಲಿ, ತರೋದಾಗಲಿ, ಕೊಂಡ್ಕೋದಾಗಲಿ, ಅಲ್ಲಿ ಏನಕ್ಕವು ಏರುಪೇರು ಆದಾಗ ಏನಕ್ಕವು ಇವೆಲ್ಲ ಸಮಸ್ಯೆಗಳು ಈ ಯುವಕರ ನಮ್ಮ ರೈತರ ಮ್ಯಾಗ ಅವು ಎಫೆಕ್ಟ್ ಬೀಳ್ತಾವೆ. ಬೇರೆ ದೇಶದಲ್ಲಿ ಯಾವುದೇ ರೀತಿಯ ಯುದ್ಧಗಳಾದರೂ ಕೂಡ ನಮ್ಗೆ ಎಫೆಕ್ಟ್ ಬೀಳ್ತಾವೆ. ಬೇರೆ ದೇಶದ ಜೊತೆ ನಮ್ಮ ಸಂಬಂಧಗಳು ಕೆಟ್ಟಾಗ ಕೂಡ ನಮಗೆ ಬೆಲೆ ಮೇಲೆ ಎಫೆಕ್ಟ್ ಬೀಳ್ತಾವೆ. ಇವೆಲ್ಲ ಕಾರಣಗಳಿವೆಲ್ಲ ನಮ್ಮ ಪ್ರತಿಯೊಂದು ಉಳ್ಳಾಗಡ್ಡಿ ಬೆಲೆಗೆ ಕೂಡ ಇವು ಪೂರ್ವ ಕಾರಣ ಆಕ್ಕವೆ. ಬಾಂಗ್ಲಾದೇಶದ ಪ್ರಧಾನಿ ಚೇಂಜ್ ಆದ್ರೆ, ಆ ಬಾಂಗ್ಲಾ ಈ ಹೊಸ ಬಂದ ಪ್ರಧಾನಿ ನಮ್ಮ ದೇಶದ ಜೊತೆ ಸಂಬಂಧ ಸರಿಯಾಗಿಲ್ಲ, ಈಗ ಸರಿಯಾಗಿ ವ್ಯಾಪಾರ ಮಾಡ್ತಾ ಇಲ್ಲ, ಈಗ ನಮ್ಮ ಉಳ್ಳಾಗಡ್ಡಿ ಅಲ್ಲಿಗೆ ಹೋಗ್ತಾ ಇಲ್ಲ ರೇಟ್. ಅಲ್ಲಿಗೆ ಉಳ್ಳಾಗಡ್ಡಿ ಹೋತಂದ್ರೆ ಮೊದಲು ಏನಾಕಿತ್ತು, ನಾಲ್ಕುನೂರಿಂದ ಐದುನೂರು ಟ್ರಕ್ ಹೋಗ್ತಾ ಇರ್ತಿದ್ವು ದಿನಾಲು. ಹಿಂಗಾಗಿ ನಮ್ಮ ಭಾರತ ದೇಶದಲ್ಲಿ ಉಳ್ಳಾಗಡ್ಡಿ ಸ್ಟಾಕ್ ಇರ್ತಿದ್ದಿಲ್ಲ. ಅಲ್ಲಿ ಮಾರ್ಕೆಟಿಗೆ ಹೋದಾಗ ಆಟೋಮೆಟಿಕ್ ಆಗಿ ನಮ್ಮ ರೇಟ್ ಜಾಸ್ತಿ ಏರ್ತಾ ಇತ್ತು. ಈಗ ಬಂದಂಥ ಪ್ರಧಾನಿ ಕೂಡ ನಮ್ಮ ದೇಶದ ಜೊತೆ ಸರಿಯಾದ ಸಂಬಂಧ ಇಲ್ಲ. ಇನ್ನು ನೇಪಾಳದಲ್ಲಿ ಕೂಡ ಅದೇ ರೀತಿಯಾಗಿ ಅಲ್ಲಿಯೂ ಕೂಡ ಅಧ್ಯಕ್ಷ ಚೇಂಜ್ ಆದರು. ಅಲ್ಲಿಯೂ ರಾಜಕೀಯ ಸ್ಥಿರತೆ ಅಥವಾ ಅಲ್ಲಿಯೂ ಬರುತ್ತನ ಅಲ್ಲಿಯೂ ನಮ್ಮ ವ್ಯಾಪಾರ ಕರೆಕ್ಟ್ ಆಗೋವರೆಗೂ ನೇಪಾಳಕ್ಕೂ ಕೂಡ ನಮ್ಮ ಉಳ್ಳಾಗಡ್ಡಿ ಬೇರೆ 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 ರೀತಿಯ ಕಾರಣಗಳಿರ್ತಾವೆ, ಒಂದೇ ಕಾರಣ ಅಂತ ಹೇಳೋಕ್ಕಾಗಲ್ಲ. ರೇಟಿಗೆ ಒಂದೊಂದು ನಮ್ಮ ರೈತರು ಹೋದ ವರ್ಷ ಉಳ್ಳಾಗಡ್ಡಿ ಜಾಸ್ತಿ ಆಗಿದೆ ಅಂತೇಳಿ ಉಳ್ಳಾಗಡ್ಡಿ ಜಾಸ್ತಿ ಆಗಿದ್ರೆ ಹೀಗೆ ಹಲವಾರು ಕಾರಣಗಳಿಂದ ರೇಟಿನ ಮೇಲೆ ಎಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ದೀಪಾವಳಿ ಆದ್ಮೇಲೆ ಇನ್ನು ರೇಟ್ ಇರುತ್ತೋ ಇಲ್ಲೋ ಅನ್ನೋದು ಕಾದು ನೋಡ್ಬೇಕಾಗತ್ತೆ. ನಾವು ಹೇಳುವುದಕ್ಕಿಂತ ಎಲ್ಲ ಚಾನಲಲ್ಲಿ ಹೇಳ್ತಾರೆ, ದೀಪಾವಳಿ ಆದ್ಮೇಲೆ ರೇಟ್ ಏರುತ್ತೆ, ಉಳ್ಳಾಗಡ್ಡಿ ಮಾರಬೇಡಿ ಅಂತ ಚಾನಲಲ್ಲಿ ಹೇಳ್ತಿರ್ತಾರೆ, ಯೂಟ್ಯೂಬ್ ಚಾನಲಲ್ಲಿ ಬೇರೆ ಬೇರೆ ಚಾನಲಲ್ಲಿ ಹೇಳ್ತಿರ್ತಾರೆ. ಆದರೆ ಉಳ್ಳಾಗಡ್ಡಿ ರೇಟ್ ಇವ ಇಷ್ಟು ದಿನ ಏಳದ ಉಳ್ಳಾಗಡ್ಡಿ ದೀಪಾವಳಿಗೆ ಒಮ್ಮಾಗಲಿಗೆ ಏರ್ಬೋದು. ಎಷ್ಟು? ಎರಡು ರೂಪಾಯಿ, ಮೂರು ರೂಪಾಯಿ, ಎರಡುನೂರು ಮುನ್ನೂರು ರೂಪಾಯಿ ಕ್ವಿಂಟಲ್ ಏರ್ಬೋದು. ಬಟ್ ಅದಕ್ಕಿಂತ ಜಾಸ್ತಿ ಉಳ್ಳಾಗಡ್ಡಿ ಏರುತ್ತೆ ಅನ್ನೋದು ನನ್ನ ಪ್ರಕಾರ ನಾನು ಹೇಳಲ್ಲ ಅದನ್ನು. ಯಾಕಂದ್ರೆ ಈಗ ಉಳ್ಳಾಗಡ್ಡಿ ರೇಟ್ ಎಷ್ಟು ಆಗುತ್ತಂತ ಹೇಳಕ್ಕೆ ಚಾನ್ಸನೇ ಇಲ್ಲ. ಯಾಕಂದ್ರೆ ತುಂಬ ಇನ್ನೂ ಗೋಡೌನ್ದಲ್ಲಿ ಸ್ಟಾಕ್ ಇಟ್ಕೊಂಡಿರ್ತಾರೆ ವ್ಯಾಪಾರಸ್ಥರು, ಇನ್ನೂ ರೈತರಲ್ಲಿ ತುಂಬ ಮಾಲ್ ಬರ್ತಾ ಇದೆ, ಇನ್ನು ಮಾರ್ಕೆಟಲ್ಲಿ ಸರಿಯಾಗಿ ಸೇಲ್ ಆಗ್ತಾ ಇಲ್ಲ. ಹಿಂಗಾಗಿ ಹಲವಾರು ಕಾರಣಗಳಿರ್ತಾವು. ನೋಡೋಣ, ದೀಪಾವಳಿ ಆದಮೇಲೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಏರ್ಬೋದು. ಯಾರಾದರೂ ರೈತರ ಮಾರುವರಿದ್ರೆ ಅಂದ್ರೆ ನೋಡೋಣ, ದೀಪಾವಳಿಗಿಂತ ಮುಂಚಿತವಾಗಿ ಹಬ್ಬಕ್ಕಿಂತ ಮುಂಚಿತನ ಸಮೀಪ ಸಮೀಪನ ಕೊಂಡ್ಕೊಂತಾರೆ ಜಾಸ್ತಿ. ಹಬ್ಬ ಆದ್ಮೇಲೆ ಏನು ಕೊಂಡ್ಕೊಂತಾರೆ, ಹಬ್ಬ ಆದ್ಮೇಲೆ ಮುಗೀತು ಕೊಂಡ್ಕೊಳಕ. ಮತ್ತು ಉಳ್ಳಾಗಡ್ಡಿ ಜಾಸ್ತಿ, ಯಾಕಂದ್ರೆ ಹಬ್ಬದಾಗ ಜಾಸ್ತಿ ಅಡಿಗೆ ಮಾಡೋದು, ಜಾಸ್ತಿ ಇದು ಮಾಡೋದು, ಅವಾಗ ಜಾಸ್ತಿ ಕೊಂಡ್ಕೊಂಡು ಅಡಿಗೆ ಹಾಕ್ತಿರ್ತಾರ ರೈತರಾಗ್ಲಿ, ಬೇರೆ ಬೇರೆ ನಮ್ಮ ಗ್ರಾಹಕರಾಗ್ಲಿ. ನೋಡೋಣ ರೇಟ್ ಏನೇನಾಗತ್ತೆ ಅನ್ನೋದು. ಇದು ಇಷ್ಟು ಇವತ್ತಿನ ಮಾಹಿತಿ, ಉಳ್ಳಾಗಡ್ಡಿ ಮಾಹಿತಿ ರೇಟಿನ ಬಗ್ಗೆ ಅಂಕರ್ ತಿಳ್ಕೊಂಡ್ರಿ. ಮಾರ್ಕೆಟಲ್ಲಿ all over India average rate ಹದಿಮೂರು ರೂಪಾಯಿ, ಹದಿನಾಲ್ಕು ರೂಪಾಯಿ ಅಂಕರ ಮಾರ್ತಾ ಇದೆ ಉಳ್ಳಾಗಡ್ಡಿ ರೇಟ. ಬಟ್ ಇಷ್ಟು ರೇಟ್ ಮಾರಿದ್ರು ಕೂಡ ರೈತರಿಗೆ ಲಾಭ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಗೊತ್ತಿರುವ ವಿಷಯ. Okay friends, thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಹೋಗೋಣ. ನಮಸ್ಕಾರ.